ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಕರ್ಣ ಸಾಹಿತ್ಯ ಮೇಲೇನೋ ಕೋಪ ಮಾಡ್ಕೊಂಡು ಹೋಗ್ತಾನೆ. ಆದರೆ ಆ ಒಂದು ಕ್ಷಣದ ಕೋಪ ಇಂದು ಸಾಹಿತ್ಯ ಪ್ರಾಣವನ್ನು ಸಂಚಕಾರಕ್ಕೆ ತಂದಿಟ್ಟಿದೆ. ಹಾಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಬ್ಲ್ಯಾಕ್ ರೋಸ್ ಐದು ಗಂಟೆವರೆಗೆ ಟೈಮ್ ಕೊಟ್ಟಿದ್ರು. ಕರ್ಣ ಅಂದ್ಕೊಂಡಿದ್ದು ಸಂಜೆ ಐದು ಗಂಟೆ, ಆದರೆ ಬ್ಲ್ಯಾಕ್ ರೋಸ್ ಹೇಳಿದ್ದು ಬೆಳಗಿನ ಜಾವ ಐದು ಗಂಟೆ. ಈ ಒಂದು ವಿಷಯದಲ್ಲಿ ಕರ್ಣ ಎಡವಟ್ಟು ಮಾಡಿಬಿಟ್ಟ. ಅನುರಾಧ ಟೀಚರ್ ವಿಷಯವಾಗಿ, it means Karna ತನ್ನ ಸ್ವಂತ ಅಮ್ಮ, ಮೊದಲನೇ ಅಮ್ಮನ ವಿಷಯವಾಗಿ ಸಾಹಿತ್ಯ ಜೊತೆ ಜಗಳ ಆಡಿಕೊಂಡು ಅಲ್ಲಿಂದ ಮನೆಗೆ ಹೊರಟು ಬರ್ತಾನೆ. ನಂತರನೇ ನಿಜವಾದ ಆಟ ಶುರುವಾಗತ್ತೆ. ಬ್ಲ್ಯಾಕ್ ರೋಸ್ಗೆ ಇದೇ ಸಮಯ ಬೇಕಾಗಿತ್ತು. ಅದೇ ಸಮಯಕ್ಕೆ ಹೊಂಚಾಕಿ ಕಾಯ್ತಿದ್ದ ಬ್ಲ್ಯಾಕ್ ರೋಸ್ ಐದು ಗಂಟೆ ಒಳಗೆ ಸಾಹಿತ್ಯನ ಎತ್ತಾಕೊಂಡು ಹೋಗೋದಕ್ಕೆ ರೆಡಿ ಮಾಡ್ಕೋತಾರೆ, ಎಲ್ಲ ರೀತಿಯ ಸಿದ್ಧತೆ ಮಾಡ್ಕೋತಾರೆ. ಈ ಕಡೆ ಕರ್ಣಂಗೆ ಮನೆಗೆ ಹೋದ್ರೂ ನಿದ್ದೆ ಇಲ್ಲ, ಬರೀ ಐದು ಗಂಟೆ ಐದು ಗಂಟೆ, ಬಟ್ ಯಾವ ಐದು ಗಂಟೆ ಅಂತ ಗೊತ್ತಿಲ್ಲ. ಈ ಕಡೆ ಭರತ್ ಕೂಡ ಬರ್ತಾನೆ, ಐದು ಗಂಟೆ ಆಯ್ತಲ್ಲ ಅಣ್ಣ, ಅವನಿಗೆ ಭಯ ಆಗಿದೆ, ನಿನ್ನ ಮುಂದೆ ಬರೋ ಧೈರ್ಯ ಇಲ್ಲ, ಜಸ್ಟ್ ಹಿಂದೆ ಆಟ ಆಡ್ತಾನೆ ಅಷ್ಟು, ಯಾಕೆ ಯೋಚನೆ ಮಾಡ್ತಿದ್ಯಾ ಅಂತ. ಆಲ್ರೆಡಿ ಐದು ಗಂಟೆ ಆಯ್ತಣ್ಣ ಮಲ್ಕು ಅಂತ ಹೇಳ್ತಿದ್ರೆ ಐದು ಗಂಟೆ ಅಂತದಾಗ ಗೊತ್ತಾಗುತ್ತೆ ಸಂಜೆ ಅಲ್ಲ ಇವಾಗಿರ್ಬೋದು ಅಂತ. ಅದೇ ಕಾರಣಕ್ಕೆ ಸಾಹಿತ್ಯ ಸ್ವರೂಪ್ ಎಲ್ರಿಗೂ ಕಾಲ್ ಮಾಡ್ತಾರೆ, ಯಾರು ಕಾಲ್ ರಿಸೀವ್ ಆಗ್ತಿಲ್ಲ. ಸ್ವರೂಪ್ ಕಾಲ್ ರಿಸೀವ್ ಮಾಡಿ ಸ್ವಲ್ಪದ್ರಲ್ಲಿ ಪ್ರಜ್ಞೆ ತಪ್ತಾನೆ. ಗೊತ್ತಾಗಿದೆ ತಡ ಓಡ್ ಬರ್ತಾರೆ ಅನುರಾಧ ಟೀಚರ್ ಮನೆಗೆ. ಬರ್ತಿದ್ದಾಗೆ ಬರೀ ಹೊಗೆ, ಒಳಗಡೆ ಹೋದವ್ರಿಗೆ ಇರೋಕ್ಕಾಗೋದಿಲ್ಲ, ತಕ್ಷಣ ಹೊರಗಡೆ ಬಂದ್ಬಿಡ್ತಾರೆ ಕರ್ಣ ಮತ್ತು ಭರತ್ ಇಬ್ರು ಕೂಡ. ಏನಾಗಿದೆ ಇಷ್ಟೊಂದು ಹೊಗೆ ಬರ್ತಿದ್ಯಲ್ಲ ಅಂತ ಅಂದ್ಕೊಂಡಿದ್ದೆ. ಬಾ ಮುಖಕ್ಕೆ ಅಂದರೆ ಬಾಯಿಗೆ ಕರ್ಚೀಫಿಂದ ಕಟ್ಕೋತಾರೆ. ನೋಡು ಭರತ್, ನಿಂಗೆ ಉಸಿರಾಡೋದಕ್ಕೆ ಕಡಿಮೆ ಆದರೆ ತಕ್ಷಣ ಹೊರಗಡೆ ಬಂದು ಕೂಗು ಅಂತ ಹೇಳ್ತಾರೆ ಭರತ್ಗೂ ಕೂಡ. ನಂತರ ಇಬ್ಬರು ಕೂಡ ಕರ್ಚೀಫ್ ಹಾಕೊಂಡಿದ್ದೆ ಒಳಗಡೆ ಎಂಟ್ರಿ ಕೊಡ್ತಾರೆ. ಸ್ವರೂಪ್ ಮತ್ತು ಗ್ರೀಷ್ಮ ಅಲ್ಲಿ ಮಲಗಿರ್ತಾರೆ. ಇಬ್ಬರನ್ನ ಹೋಗಿ ಎಚ್ಚರ ಮಾಡ್ತಿದ್ದಾರೆ, ಇಬ್ಬರು ಕೂಡ ಎಚ್ಚರ ಆಗ್ತಿಲ್ಲ, ಏನೇ ಮಾಡಿದ್ರು. ಅವ್ರ ರೂಮಲ್ಲಿ ಹೋಗಿ ಮನೆ ತುಂಬ ಹೊಗೆ. ನಂತರ ಸಾಹಿತ್ಯ ರೂಮ್ಗೆ ಹೋಗೋಣ ಅಂತ ಅನ್ಕೊಂಡಿದ್ದೆ, ಇಲ್ಲಿ ಅನುರಾಧ ಟೀಚರ್ ರೂಮ್ಗೆ ಹೋಗ್ತಾರೆ, ಸಾಹಿತ್ಯ ಅಲ್ಲೇ ಮಲಗಿರ್ಬೋದು ಅಂತ. ಅನುರಾಧ ಟೀಚರ್ ಎಚ್ಚರ ಮಾಡ್ತಿದ್ದಾರೆ, ಅನುರಾಧ ಟೀಚರ್ಗೂ ಎಚ್ಚರ ಆಗ್ತಿಲ್ಲ. ಪಕ್ಕದಲ್ಲಿ ನೋಡಿದ್ದಾರೆ ಸಾಹಿತ್ಯ ಇಲ್ಲ. ಇಡೀ ಮನೆ ಹುಡುಕ್ತಾರೆ, ಎಲ್ಲೂ ಕೂಡ ಸಾಹಿತ್ಯ ಕಾಣಿಸ್ತಿಲ್ಲ. ತಕ್ಷಣಕ್ಕೆ ಈ ಕಡೆ ನೋಡು ಬರುತ್ತೆ, ಎಲ್ಲ ಕಿಟಕಿನ ಓಪನ್ ಮಾಡು ಅಂತಿದ್ದಾರೆ. ಅಲ್ಲೇ ಬ್ಲ್ಯಾಕ್ ರೋಸ್ ಬ್ಲ್ಯಾಕ್ ರೋಸ್ ಜೊತೆಗೆ ಒಂದು ಲೆಟರ್ ಇಟ್ಟಿದ್ದಾರೆ. ನೋಡು ಕಾರಣ ತಪ್ಪು ಮಾಡಿಬಿಟ್ಟೆ ನೀನು, ಫೈನಲಿ ನಿನ್ನ ಪ್ರೀತಿನ ಉಳಿಸ್ಕೊಳ್ಳೋಕ್ಕಾಗಲಿಲ್ಲ, ಸ್ವಲ್ಪ ತಡ ಆಗೋಯ್ತು ನೀನು ಬರೋದು ಅಂತ ಮೆಸೇಜ್ ಇರುತ್ತೆ. ಅದನ್ನು ಹೋಗಿದ್ದು ಓದಿದ್ದೆ ಗೊತ್ತಾಗ್ಬಿಡುತ್ತೆ ಕರ್ಣಂಗೆ ಬ್ಲ್ಯಾಕ್ ರೋಸ್ ಸಾಹಿತ್ಯನ ಎತ್ತಾಕೊಂಡು ಹೋಗಿದ್ದಾರೆ ಅಂತ. ತಕ್ಷಣ ಗಾಬರಿ ಮಾಡ್ಕೊಂಡಿದ್ದೆ ಕೆಳಗಡೆ ಬರ್ತಾರೆ, ಅಲ್ಲೂ ಕೂಡ ಎಲ್ಲ ರೀತಿ ಕಿಟಕಿನ ಓಪನ್ ಮಾಡ್ತಾರೆ. ನಂತರ ನೀರು ತೊಗೊಂಬಂದು ಸ್ವರೂಪ್ಗೆ ಚಿಮ್ಕಿಸ್ತಾರೆ. ಸ್ವರೂಪ್ ಎದ್ದೇಳು ಅಂತ ಆ ಕಡೆ ಬರೋದು ಕೂಡ ಗ್ರೀಷ್ಮಾಗೆ ಚಿಮ್ಕಿಸಿದಾಗ, ನೀವೇನಿಲ್ಲಿ ಮನೆಗೆ ಹೋಗಿದ್ರಲ್ವ ನನಗೋಸ್ಕರ ಬಂದರೆ ಈ ಸೆಟಪ್ ಎಲ್ಲ ನಿಮ್ದೇನಾ, ತುಂಬ ಕೆಮ್ಮು ಬರ್ತದೆ ಅಂತ ಹೇಳ್ತಿದ್ರೆ ಸುಮ್ಮನೆ ಇರ್ರಿ ಅಂತ ಭರತ್ ಗ್ರೀಷ್ಮ ಮೇಲೆ ರೇಗ್ತಾರೆ. ಈ ಕಡೆ ಸ್ವರೂಪ್ಗೆ ಎದುರು ಕೂಡ ಮಾತಾಡೋಕೆ ಆಗ್ತಿಲ್ಲ, because ಇವ್ರನ್ನ ಯಾರೇ ಎಚ್ಚರ ಮಾಡಿದರೆ ಬೇರೆ ಏನಾದರೂ ವಿಷಯ ಗೊತ್ತಾಗಬಹುದು ಅಂತ ಕಾರಣ.
ಹೇಳು ಸ್ವರೂಪ್, ಏನಾಯಿತು, ಯಾಕೆ ಈ ರೀತಿ ನಾನು ಫೋನ್ ಮಾಡಿದ್ದೆಲ್ಲ ಗೊತ್ತಾ, ಸಾಹಿತ್ಯ ಕಾಣಿಸ್ತಿಲ್ಲ ಅಂತ ಹೇಳ್ತಿದ್ರೆ ಸಾಹಿತ್ಯ ಅಕ್ಕ ಕಾಣಿಸ್ತಿಲ್ವಾ, ನೀನು ಫೋನ್ ಮಾಡಿದೆ ಹೊಗೆ ಬರ್ತಾ ಇತ್ತು, ಆಗಲೆಲ್ಲ ಮಲ್ಕೊಂಬಿಟ್ಟೆ, ನನಗೆ ಅದಾದಮೇಲೆ ಏನೂ ಕೂಡ ನೆನಪಿಲ್ಲ ಅಂತಾರೆ. ಅನುರಾಧ ಟೀಚರ್ನ ಎಪ್ಸನ್ ಅವ್ರಿಗೇನಾದರೂ ಗೊತ್ತಿರ್ಬೋದು ಅಂತ ಅಂದ್ಕೊಂಡಿದ್ದೆ. ಮತ್ತೆ ಅನುರಾಧ ಟೀಚರ್ ರೂಮ್ಗೆ ಹೋಗ್ತಾರೆ. ಕಾರಣ ಅನುರಾಧ ಟೀಚರ್ನ ಕೂಡ ಎಚ್ಚರ ಮಾಡ್ತಿದ್ದಾರೆ. ತದನಂತರ ಅನುರಾಧ ಟೀಚರ್ನ ಕೂಡ ಕರ್ಕೊಂಡು ಬರ್ತಾರೆ. ಈ ಕಡೆ ಸ್ವರೂಪ್ ಮತ್ತು ಗ್ರೀಷ್ಮನು ಭರತ್ ಹೊರಗಡೆ ಕರ್ಕೊಂಡು ಬರ್ತಾರೆ. ಎಲ್ಲರೂ ಕೂಡ ಹೊರಗಡೆ ಬರ್ತಾರೆ. ಏನಿದೆಲ್ಲ ಮನೆ ತುಂಬ ಯಾಕೆ ಹೊಗೆ ಇದೆ, ಏನಾಯಿತು ಏನು ಅಂತ ಅನುರಾಧ ಟೀಚರ್ ಕರ್ಣನ್ ಪ್ರಶ್ನೆ ಮಾಡ್ತಿದ್ದಾರೆ. ಜೊತೆಗೆ ನೀನು ಭರತ್ ಮನೆಗೆ ಹೋಗಿದ್ರಲ್ವ, ಮತ್ತೆ ಹೇಗಿಲ್ಲಿ ಅಂತ ಕೇಳ್ತಾರೆ. ಹೌದು ಸಾಹಿತ್ಯ ಇಲ್ಲಿ ಅಂತಿದ್ದಾಗ ಈ ಕಡೆ BLACK ROSE ಸಾಹಿತ್ಯನ ಕಿಡ್ನಾಪ್ ಮಾಡಿಬಿಡ್ತಾರೆ. ಸಾಹಿತ್ಯ ಎಲ್ಲೂ ಕಾಣಿಸ್ತಿಲ್ಲ ಅಂತಾರೆ. ಬ್ಲ್ಯಾಕ್ ರೋಸಾ, ಯಾರಿದು BLACK ROSE ಅಂತ ಕೇಳ್ತಿದ್ದಾರೆ ಅನುರಾಧ ಟೀಚರ್ ಹಾಗೆ ಸ್ವರೂಪ್ ಇಬ್ಬರು ಕೂಡ. BLACK ROSE ಯಾರು ಅಂತ ನನಗೂ ಕೂಡ ಗೊತ್ತಿಲ್ಲ, ಅವನಿಂದ ಥ್ರೆಟ್ಟಿತ್ತು, ಆದರೆ ಇವಾಗ ಕಿಡ್ನಾಪ್ ಮಾಡೇ ಬಿಟ್ಟ. ನಾನು ಒಂದು ಎಡವಟ್ಟು ಮಾಡಿಬಿಟ್ಟ, ಐದು ಗಂಟೆನ ಕರೆಕ್ಟಾಗಿ ತಿಳ್ಕೊಬೇಕಾಗಿತ್ತು ನಾನು ಅಂತ ಹೇಳ್ತಿದ್ರೆ ಪಾಪ ಸಾಹಿತ್ಯಗೆ ಯಾರೂ ಕೂಡ ದ್ವೇಷಗಳ ಇಲ್ವಲ್ಲ, ಅವಳು ಯಾರು ದ್ವೇಷ ಕೂಡ ಕಟ್ಕೊಂಡಿಲ್ಲ, ಯಾರು ಈ ರೀತಿ ಮಾಡಿರ್ಬೋದು ಅಂತ ಅನುರಾಧ ಟೀಚರ್ ಕೂಡ ಶಾಕ್ ಆಗ್ತಿದ್ದಾರೆ. ಈ ಕಡೆ ತಡ ಆಗ್ತಿದೆ, ನಾವು ಮೊದಲು ಸಾಹಿತ್ಯನ ಹೇಗಾದರೂ ಮಾಡಿ ಹುಡುಕ್ಲೇಬೇಕು ಅಂತ ಹೇಳಿ ಹುಷಾರು ಮೇಡಮ್ ಸ್ವರೂಪ್ ನೀನು ಕೂಡ ನನ್ನ ಜೊತೆ ಬಾ ಅಂತ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಎಲ್ಲಿ ಹೋಗೋದಣ್ಣ, ಎಲ್ಲಿ ಅಂತ ಹುಡ್ಕೋದು ಅಂತ ಎಲ್ಲಾದರೂ ಹುಡುಕ್ಲೇಬೇಕು ಅಂದ್ಕೊಂಡಿದ್ದೆ. ಬ್ರಹ್ಮಕುಮಾರ್ಗೆ ಕಾಲ್ ಮಾಡ್ತಾರೆ. ಬ್ರಹ್ಮಕುಮಾರ್ಗೆ ರಾತ್ರಿ ರಾತ್ರಿ ಮತ್ತೆ ಕರ್ಣನ್ ಕಾಲ್ ಬರುತ್ತೆ. ಕಮಿಷನರ್, ಎಮ್ ಎಲ್ ಎ ಯಾರು ಬೇಕಿದ್ರು ಹೇಳಿ, ಪೊಲೀಸ್ ಫೋರ್ಸ್ ಕಳಿಸು, ಆ BLACK ROSE ಇವತ್ತು ಯಾರು ಅಂತ ಗೊತ್ತಾಗಲೇಬೇಕು, ಸಾಹಿತ್ಯ ಎಲ್ಲಿದ್ದಾರೆ ಅಂತ ಇಡೀ ಎಲ್ಲ ಕಡೆ ಕೂಡ ಚೆಕ್ ಮಾಡಿಸು, ಸಾಹಿತ್ಯ ಎನಿ ಕಾಸ್ಟ್ ನನ್ನ ಮುಂದೆ ಇವತ್ತಿರಬೇಕು, BLACK ROSE ಸಿಕ್ಕಿ ಬೀಳಬೇಕು ಅಂತ ಹೇಳ್ತಿದ್ದಾಗೆ ಬ್ರಹ್ಮಾವರ್ ಈಗಲೇ ಕಮಿಷನರ್ಗೆ ಕಾಲ್ ಮಾಡ್ತೀನಿ ಅಂತ ಕಾಲ್ ಮಾಡೋಕೆ ಹೋಗ್ತಾರೆ. ಈ ಕಡೆ ನಾವು ಕೂಡ ಎಲ್ಲ ಕಡೆ ಹುಡ್ಕೋಣ ಅಂತ ಹೇಳಿ ಇವರು ಕೂಡ ಹೊರಡ್ತಾರೆ. ಫೈನಲಿ ಒಂದು ಜಾಗಕ್ಕೆ ಬರ್ತಾರೆ. ಎಲ್ಲಿ ಅಂತ ಹುಡ್ಕೋದು, ಎಲ್ಲರ ಹತ್ರ ಫೋಟೋ ತೋರಿಸ್ತಾರೆ, ನೋಡಿದ್ರ ನೋಡಿದ್ರ ಅಂತ ಕೇಳ್ತಿದ್ದಾರೆ. ಎಲ್ಲೂ ಕೂಡ ಸಾಹಿತ್ಯ ಕಾಣಿಸ್ತಿಲ್ಲ. ಈ ಕಡೆ ಸ್ವರೂಪ್ ಅಕ್ಕ ಸಿಗ್ತಾಳಲ್ವ ಕರ್ಣ ಅಂತಿದ್ರೆ, ಖಂಡಿತವಾಗ್ಲೂ ಸಿಗ್ತಾಳೆ ಸ್ವರೂಪ್, ಏನು ಯೋಚನೆ ಮಾಡಬೇಡ, ಭಯ ಬೀಳ್ಬೇಡ ಅಂತ ಸಮಾಧಾನ ಮಾಡ್ತಿದ್ದಾರೆ ಕರ್ಣ. ತದನಂತರ ಕರ್ಣಂಗೆ ಒಂದು ಕಾಲ್ ಬರುತ್ತೆ. BLACK ROSE ಕಾಲ್ ಮಾಡಿರ್ತಾರೆ ಸಾಹಿತ್ಯ ಮೊಬೈಲಿಂದಾನೆ. ಸಾಹಿತ್ಯ ಅಂತ ಅಂದ್ಕೊಂಡು ಕಾಲ್ ರಿಸೀವ್ ಮಾಡಿದ್ರೆ BLACK ROSE BLACK ROSE ಅಂತ ಗೊತ್ತಾಗ್ತಿದ್ದಾಗೆ ಕರ್ಣ ಕೆಂಡ ಮಾಡಲಾಗ್ತಿದ್ದಾರೆ. ಎಲ್ಲಿ ಸಾಹಿತ್ಯ, ಸಾಹಿತ್ಯಗೆ ಏನಾದರೂ ಮಾಡಿದ್ರೆ ಖಂಡಿತ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ. ಆದರೆ ಇಲ್ಲಿ BLACK ROSE ಮಾತ್ರ ಏನಿದು ಕರ್ಣ, ನನ್ನ ನಿನ್ನ ನಡುವೆ ಹೋರಾಟ ನಡೀತದೆ, ಸಾಹಿತ್ಯ ಕತೆ ಮುಗಿಸ್ತೀನಿ, ಆ್ಯಂಬುಲೆನ್ಸ್ ತರೋಕೆ ರೆಡಿ ಮಾಡ್ಕೊ, ನನ್ನ ವಿರುದ್ಧನೇ ಚಾಪರ್ ತರಿಸ್ತೀನಿ, ಪೊಲೀಸವ್ರನ್ನ ಕರೆಸ್ತೀನಿ, ಕಮಿಷನರು ಅದು ಇದು ಎಲ್ಲ ಚೆಕ್ ಮಾಡಿಸ್ತಾ ಇದೆಯಾ, ಮಾಡಿಸಿದ್ರೆ ಆ್ಯಂಬುಲೆನ್ಸ್ ಜೊತೆಗೆ ಬನ್ನಿ ಅಂತ ಹೇಳು, ಯಾಕಂದರೆ ಸಾಹಿತ್ಯ ಕತೆನ ಮುಗಿಸ್ಬಿಡ್ತೀನಿ, ಅವಳನ್ನು ಕೊಂದು ಬಿಡ್ತೀನಿ ಅಂತ ಹೆದರಿಸ್ತಾರೆ. ಏನು ಮಾಡಬೇಡ ಸಾಹಿತ್ಯ ಅವ್ರಿಗೆ ಅಂತ ಕರ್ಣ ಹೇಳಿದ್ದಕ್ಕೆ, ಏನು ಮಾಡಬಾರ್ದು ಅಂದರೆ ನೀನು ಏನು ಕರೆಸಿದ್ಯೋ ಎಲ್ಲನೂ ಕೂಡ ಹಾಗೆ ವಾಪಸ್ ಹೇಳು, ಹೋಗೋಕೆ ಹೇಳು ಅಂತ ಹೇಳ್ತಾರೆ. ಹಾಗಾಗಿ ಕರ್ಣ ಕೂಡ ಸರಿ ಆಯಿತು ಹೇಳ್ತೀನಿ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ಎಲ್ಲಿದ್ದಾಳೆ ಸಾಹಿತ್ಯ ಅಂತ ಗೊತ್ತಾಗ್ತಿಲ್ಲ. ಅಲ್ಲೇ ಈ ಕಡೆ ಬ್ರಹ್ಮಾವರ್ಗೆ ಕಾಲ್ ಮಾಡಿದ್ದೆ. ಬ್ರಹ್ಮಾವರ ಅಂತಿದ್ದಾಗ ಈ ಕಡೆ ಎಲ್ಲ ಹೇಳಿದ್ದೀನಿ ಸರ್, ಎಲ್ಲ ಕೂಡ ಆಗ್ತಿದೆ, ಸಾಹಿತ್ಯ ಅವ್ರು ಸಿಕ್ಬಿಡ್ತಾರೆ, ನಾನು ಕೂಡ ಬರ್ತಿದ್ದೀನಿ ಅಂತ. ಏನು ಬೇಡ ಬ್ರಹ್ಮಾವರ್, ಎಲ್ಲನೂ ಕೂಡ ಸ್ಟಾಪ್ ಮಾಡಿ ಬ್ರಹ್ಮಾವರ್, ನಾನು ಹೇಳ್ತಿದ್ದೇನೆ ಅಲ್ವಾ, ಎಲ್ಲನೂ ಕೂಡ ವಾಪಸ್ ಹೋಗಿ ಅಂತ ಹೇಳಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ತದನಂತರ ಹುಡುಕ್ತಿದ್ದಾರೆ ಹುಡುಕ್ತಿದ್ದಾರೆ. ಫೈನಲಿ ಒಂದು ಕಡೆ ಇವರು ಹೋಗ್ತಿದ್ದಾಗೆ ಆ ಕಡೆಯಿಂದ ಸಾಹಿತ್ಯ ನಾನು ಇಲ್ಲಿದ್ದೀನಿ ಕರ್ಣ, ಕಾಪಾಡಿ ಕಾಪಾಡಿ ಅಂತ ಚೀರ್ತಿದ್ದಾಳೆ. ಈ ಕಡೆ ಸ್ವರೂಪ್ ಕರ್ಣ ಎಲ್ಲರೂ ಕೂಡ ಕಿರ್ಚ್ಕೋತಿದ್ದಾರೆ, ಸಾಹಿತ್ಯ ಅವರೇ ಎಲ್ಲಿದ್ದೀರಾ, ನಾವು ಇಲ್ಲಿದ್ದೀವಿ ಅಂತ. ಫೈನಲಿ ಅದು ಬರ್ತಿರೋದು ಮೈಕಿಂದ ಗೊತ್ತಾಗುತ್ತೆ, ಸಾಹಿತ್ಯ ಅವರೇ ನಿಮಗೆ ನಮ್ಮ ಧ್ವನಿ ಕೇಳಿಸ್ತಾ ಇದೆಯಾ ಅಂತ ಹೇಳ್ತಿದ್ರೆ ಸಾಹಿತ್ಯ ಯಾರೂ ಕೇಳಿಸ್ತಿಲ್ಲ. ಬಟ್ ಸಾಹಿತ್ಯ ಮಾತ್ರ ಕಾಪಾಡಿ ಕಾಪಾಡಿ ಅಂತ ಚೀರ್ಕೋತಿದ್ದಾಳೆ. ಈ ಕಡೆ ಕರ್ಣಂಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಕಂಗಾಲಾಗ್ಬಿಟ್ಟಿದ್ದಾರೆ. ಈ ಕಡೆ ಸಾಹಿತ್ಯ ಅಂತ ಚೀರ್ಕೋತಿದ್ದಾನೆ. ಫೈನಲಿ ಇಲ್ಲಿ ಸಾಹಿತ್ಯನ ಒಂದು ಬಸ್ಸಲ್ಲಿ ಹಾಕ್ಕೊಂಡಿದ್ದೆ ಇಲ್ಲಿ BLACK ROSE ಎತ್ತಾಕೊಂಡು ಹೋಗ್ತಿದ್ದಾರೆ. ಸಾಹಿತ್ಯ ಕಾಪಾಡಿ ಕಾಪಾಡಿ ಅಂತ ಎಲ್ಲ ಕಡೆ ಚೀರ್ಕೋತಿದ್ದಾಳೆ. ಅಲ್ಲೇ ಕರ್ಣ ಇದ್ದಾರೆ, ಕರ್ಣ ನಾನು ಇಲ್ಲಿದ್ದೀನಿ ಕಾಪಾಡಿ ಕಾಪಾಡಿ ಅಂತ ಇದ್ರೆ ಕರ್ಣಂಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಸಾಹಿತ್ಯ ಕಾಣದೆ ಕಂಗಾಲಾಗಿದ್ದಾನೆ. ಹತ್ತ ಕಡೆ ಮನೇಲಿ ಅರುಂಧತಿಯವ್ರಿಗೂ ಕೂಡ ಗೊತ್ತಾಗ್ಬಿಡುತ್ತೆ ಸಾಹಿತ್ಯ ಕಾಣಿಸ್ತಿಲ್ಲ ಅಂತ. ಈ ಕಡೆ ವನೋಜ್ ಅವ್ರಿಗಂತೂ ಫುಲ್ ಖುಷಿ ಆಗ್ತದೆ. ಸಾಹಿತ್ಯ ಕತೆ ಮುಗಿಯತ್ತೆ, ಇನ್ನು ನನ್ನ ಮಗಳು ಹಾದಿ ಸುಲಭವಾಗತ್ತೆ ಅಂತ ಅನ್ಕೊಂಡಿದ್ದೆ. ಈ ಕಡೆ ಅರುಂಧತಿ ಅವ್ರಿಗೆ ಒಂದು ವಿಷಯ ಹೇಳ್ತಿದ್ದಾರೆ, ಅದಕ್ಕೆ ಇಷ್ಟೊಂದು ಗಾಬರಿ ಮಾಡ್ಕೋತಿದ್ರಲ್ಲ, ಇದಕ್ಕೆಲ್ಲ ಯಾರಿಂದ ಆಗ್ತಿರೋದು ಅಂತ ಗೊತ್ತಿದ್ಯಾ? ಸಾಹಿತ್ಯನ ಕಾಪಾಡೋಕೆ ಹೋಗಿರೋದು ಕಾರಣ, ಸಾಹಿತ್ಯದಿಂದನೇ ಇಷ್ಟೆಲ್ಲ ಆಗ್ತಿರೋದು, ಅರ್ಥ ಮಾಡ್ಕೊಳ್ಳಿ ಅದಕ್ಕೆ ಅಂತಿದ್ದಾಗೆ ಅಲ್ಲೂ ಕೂಡ ಅವ್ರಿಗೂ ಅನ್ಸುತ್ತೆ, ನನ್ನ ಮಗ ಪ್ರಾಣಕ್ಕೆ ಅಪಾಯಕ್ಕೆ ಸಿಕ್ಬಿದ್ದಿರೋದು ಸಾಹಿತ್ಯ ಇಂದಾನೆ, ಸಾಹಿತ್ಯ ಹಿಂದೆ ಹೋದಷ್ಟು ಇಲ್ಲಿ ನನ್ನ ಮಗಂಗೆ ಅಪಾಯ ಕಾದಿದೆ ಅನ್ನೋದು ಅವ್ರಿಗೂ ಕೂಡ ತಲೆಗೆ ಹೊಕ್ಕಿಸ್ಬಿಡ್ತಾರೆ ಈ ಕಡೆ ಮನುಜ್ ಅವರು. ಫೈನಲಿ ಆ ಕಡೆ ಕರ್ಣ ತನ್ನ ಸಾಹಿತ್ಯನ ಉಳಿಸ್ಕೊಳ್ಳೋಕೆ ಶತಾಯಗತಾಯ ಪ್ರಯತ್ನ ಪಡ್ತಿದ್ದಾನೆ. ಹಾಗಿದ್ರೆ ಫೈನಲಿ ಸಾಹಿತ್ಯನ ಉಳಿಸ್ಕೋತಾನೆ ಕರ್ಣ, ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಕ್ಷಿಗೋಸ್ಕರ ವೀಕ್ಷ ಮಾಡೋದನ್ನು ಮರಿಬೇಡಿ.